ಜೈಲಿನಲ್ಲಿ ಕಲರ್ ಟಿವಿ ನೀಡಲಾಗಿದೆ ಎಂದು ಶಿವಮೊಗ್ಗದಲ್ಲಿ ಶಾಸಕ ಆರಗ ಜ್ಞಾನೇಂದ್ರ ಹೇಳಿಕೆ ನೀಡಿದ್ದಾರೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆದ ಘಟನಾವಳಿಗಳು ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಿವೆ. ಸುಧಾರಣಾ ಕೇಂದ್ರವಾಗಿದ್ದ ಜೈಲುಗಳು ಇನ್ನಷ್ಟು ಉಗ್ರರನ್ನ ಹುಟ್ಟು ಹಾಕುತ್ತಿವೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಜೈಲಿನಲ್ಲಿರುವ ಉಗ್ರನ ಕೈಯಲ್ಲಿ ಮೊಬೈಲ್ ಕಾಣುವ ದೃಶ್ಯಗಳು ಪತ್ತೆಯಾಗಿವೆ. ಕಲರ್ ಟಿವಿಗಳು ಮಹಿಳೆಯರನ್ನ ಅತ್ಯಾಚಾರ ಮಾಡಿದ ಆರೋಪಿಯ ಕೊಠಡಿಯಲ್ಲಿ ಕಾಣಲಾಯಿತು. ಸಿನಿಮಾ ನಟನಿಗೆ ಹಾಸಿಗೆ ದಿಂಬಿಗಾಗಿ ಕೋರ್ಟ್ಗೆ ಹೋಗ್ತಾರೆ, ಆದ್ರೆ ಇಲ್ಲಿನ ವಿಚಾರಣಾಧೀನ ಮತ್ತು ಸಜಾಬಂದಿಗಳ ಕೈಯಲ್ಲಿ ಎಲ್ಲವೂ ಸಿಗತ್ತೆ. ನಾನು ಗೃಹ ಸಚಿವನಾಗಿದ್ದಾಗ ಜೈಲಿಗೆ ಜಾಮರ್ ಹಾಕಿದ್ದಾಗ ವಸತಿ ನಿವಾಸಿಗಳ ಆಕ್ಷೇಪವಾಗಿತ್ತು. ಅದನ್ನ ಸರಿಪಡಿಸುವ ವ್ಯವಸ್ಥೆಯಾಗಿತ್ತು. ಈಗ ಅದು ಸರಿಪಡಿಸದೆ ಜಾಮರ್ನಿಂದಾಗಿ ಅನಾನುಕೂಲವಾಗ್ತಿರುವ ಬಗ್ಗೆ ಸಾರ್ವಜನಿಕರು ಮತ್ತೆ ಆಕ್ಷೇಪಿಸಿದ್ದಾರೆ. ಈ ಬಗ್ಗೆ ಗೃಹ ಸಚಿವರು ಉತ್ತರಿಸಬೇಕೆಂದು ಪ್ರಶ್ನೆ ಮಾಡಿದ್ದಾರೆ.
ಇರುವಂತಹ ಅನೇಕ ಘಟನಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ನಾನು ಕೂಡ ಹಿಂದೆ ಗೃಹ ಸಚಿವನಾಗಿ ಕೆಲಸ ಮಾಡಿ ಆ ಜೈಲಿನ ಸುಧಾರಣೆಯ ಬಗ್ಗೆ ಒಂದಷ್ಟು ಚಿಂತನೆ ಮಾಡಿದಂಥವನು. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸುಧಾರಣಾ ಕೇಂದ್ರವಾಗಿ ಇರಬೇಕಾದಂಥ ಜೈಲುಗಳು ಇನ್ನಷ್ಟು ಉಗ್ರರನ್ನು, ಕ್ರಿಮಿನಲ್ಗಳನ್ನು ಹುಟ್ಟುಹಾಕುವ ಕೇಂದ್ರವಾಗಿ ಮಾರ್ಪಡ್ತಾ ಇರುವಂಥದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅನೇಕ ಸಾರಿ ಛೀಮಾರಿ ಹಾಕಿದೆ ನಮಗೆ.
ಮೊನ್ನೆ ದಿನ ಉಗ್ರ ಕೃತ್ಯದಲ್ಲಿ ಭಾಗವಹಿಸಿರ್ತಕ್ಕಂಥವ್ರನ್ನ ಬಂಧಿಸಿಟ್ರೆ ಅವ್ರ ಕೈಗೆ ಮೊಬೈಲನ್ನು ಕೊಟ್ಟು ಅವರು ದೇಶ ವಿದೇಶದ ಜೊತೆಗಿನಲ್ಲಿ ವ್ಯವಹರಿಸುವಂಥ ದೃಶ್ಯವನ್ನು ನಾವು ನೋಡಿದ್ವಿ. ಹಲವು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಶಿಕ್ಷೆಗೊಳಗಾಗಿರ್ತಕ್ಕಂಥ ಉಮೇಶ್ ರೆಡ್ಡಿ ಬ್ಯಾರಕ್ಕಿಗೆ ಕಲರ್ ಟಿವಿಯನ್ನು ಹಾಕಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ವಿ ನಾವು. ಇವತ್ತು ಜೈಲುಗಳಿಗೆ ಅಪರಾಧಿಗಳನ್ನು ಕಳಿಸೋದು ಅಂದರೆ ಅವರಿಗೊಂದು ರೆಸ್ಟ್ ಹೌಸ್, ಅದು ಸ್ವಲ್ಪ ದಿವಸ ರೆಸ್ಟ್ ತಗೊಳ್ಲಿಕ್ಕೆ ಅಂತ. ನಮ್ಮೊಬ್ಬ ಸಿನಿಮಾ ನಟ ಒಂದು ಹಾಸಿಗೆ ದಿಂಬಿಗೋಸ್ಕರ ಕೋರ್ಟಿಗೆ ಹೋಗ್ತಾರೆ. ಆದರೆ ಈ ನಟೋರಿಯಸ್ ಕೈದಿಗಳ ಕೈಗೆ ಕೂತಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತದೆ. ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ, ನಾನು ಗೃಹ ಸಚಿವನಾಗಿದ್ದಾಗ ಜಾಮರ್ಗಳನ್ನು ಹಾಕಲಿಕ್ಕೆ ಹಣವನ್ನು ಇಟ್ಟು ಟೆಂಡರ್ ಕೂಡ ಕರೆದಿದ್ವಿ. ಯಾಕಂದರೆ ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಅದೇನಾಯಿತು ಅಂತೇಳಿ ಹೇಳಿ ಗೊತ್ತಿಲ್ಲ. ಜಾಮರ್ಗಳಿದ್ದರೆ ಅಲ್ಲಿಂದ ಫೋನ್ ಆ್ಯಕ್ಟ್ ಮಾಡಲ್ಲ. ಒಂದು ಸಣ್ಣ ಕಂಪ್ಲೇಂಟ್ ಇತ್ತು, ಸುತ್ತ ಇರುವಂಥ ವಸತಿ ಪ್ರದೇಶಗಳಿಗೂ ಕೂಡ ಜಾಮರು ಎಫೆಕ್ಟ್ ಆಗ್ತದೆ ಅನ್ನುವಂಥದ್ದಿತ್ತು. ಅದನ್ನು ಸರಿ ಮಾಡಲಿಕ್ಕೆ ಎಲ್ಲವೂ ಕೂಡ ವ್ಯವಸ್ಥೆ ಆಗಿತ್ತು. ಜಾಮರನ್ನ ಅಳವಡಿಸದೇ ಇರಲಿಕ್ಕೆ ಏನು ಕಾರಣ, ಯಾಕೆ ಆಗಲಿಲ್ಲ ಅಂತೇಳಿ ಹೇಳಿ ಸರ್ಕಾರ ಇವತ್ತು ಹೋಮ್ ಮಿನಿಸ್ಟರ್ ಹೇಳಬೇಕು ಅದಕ್ಕೆ. ಹಿಂದೆ ಶಿವಮೊಗ್ಗ ಪ್ರಕರಣದಲ್ಲಿ ಇದ್ದಂಥ ಒಬ್ಬ ಕೈದಿಯ ಬ್ಯಾರಕ್ನಲ್ಲಿ ಅಲ್ಲಿ ಬಹಳ ಬಿರಿಯಾನಿ ಊಟ ಇದೆಲ್ಲವೂ ಕೂಡ ನಡೆದಾಗ ತುಂಬ ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಭಾಳ ಉಗ್ರವಾಗಿ ಕ್ರಮ ತಗೊಂಡಿದ್ವಿ ನಾವು. ಭಾಳ ವರ್ಷದಿಂದ ಪರಪ್ಪನಗ್ರಹಾರದಲ್ಲೇ ಗೂಟ ಹೊಡ್ಕೊಂಡಿದ್ದಂಥವ್ರನ್ನ ಯಾರನ್ನ ಎಬ್ಬಿಸ್ಲಿಕ್ಕೆ, ಡಿಸ್ಟರ್ಬ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳುವಂಥ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿ ವರ್ಗದವ್ರನ್ನ ಎತ್ತಂಗಡಿ ಮಾಡಿ ಇಡೀ ರಾಜ್ಯದ ಬೇರೆ ಬೇರೆ ಜೈಲಿಗೆ ಹಾಕಿ ಕಳಿಸ್ಕೊಟ್ಟಿದ್ವಿ. ನನ್ನ ಮಾಹಿತಿಯ ಪ್ರಕಾರ ಈಗ ಅವರೆಲ್ಲರೂ ಕೂಡ ಅದೇ ಸ್ಥಳಕ್ಕೆ ಬಂದು ಒಕ್ಕರಿಸ್ಕೊಂಡಿದ್ದಾರೆ ಅನ್ನುವಂಥದ್ದಿದೆ.
ಒಂದು ಕಾಯ್ದೆಯನ್ನು ಕೂಡ ನಾವು ತಂದಿದ್ವಿ. ಇಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡ್ರೆ ಸಿಬ್ಬಂದಿಗೆ ಯಾವ ರೀತಿ ಶಿಕ್ಷೆ ಅಂತ ಆ ಕಾಯ್ದೆಯನ್ನು ಕೂಡ ನಾವೇ ಪಾಸ್ ಮಾಡಿದ್ವಿ. ಆದರೆ ಇವತ್ತು ಏನೂ ಆಗ್ತಾ ಇಲ್ಲ. ಭಾಳ ಜನ ನಟೋರಿಯಸ್ ದೇಶದ್ರೋಹದ ಆಪಾದನೆ ಮೇಲಿದ್ದಂಥವರಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಆ ಅಪರಾಧಿಗಳನ್ನು ಇಟ್ಟಂಥ ಬ್ಯಾರಕ್ಕಿಗೆ ಹಿಂದಿನ ಸಾರಿ ಅಲ್ಲಿರುವಂಥ ವೈದ್ಯನೇ ಮೊಬೈಲ್ಗಳನ್ನು, ಸಿಮ್ಗಳನ್ನು ಸಪ್ಲೈ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇತ್ತೀಚೆಗೆ ಅವರು ಸಿಕ್ಕಾಕೊಂಡಿದ್ದಾರೆ. ಆದರೆ ಇದು ಅವ್ಯಾಹತವಾಗಿ ಮಂಗಳೂರು ಜೈಲು, ನಮ್ಮ ಬೆಳಗಾಂ, ಹಾಗೆ ಪರಪ್ಪನ ಅಗ್ರಹಾರ ಇಂಥ ಜೈಲುಗಳಲ್ಲಿ ಈ ಕೃತ್ಯಗಳು ನಡೀತಾನೆ ಇದ್ದಾವೆ. ಇದನ್ನು ಶಾಶ್ವತವಾಗಿ ತಪ್ಪಿಸದೇ ಹೋದರೆ, ಯಾಕೆಂದರೆ ಒಂದು ಅಪರಾಧಿ ಪ್ರಕರಣದಲ್ಲಿ ಒಳಗೋದವನಿಗೆ ಶಿಕ್ಷೆ ಸರಿಯಾಗಿ ಆಗದೆ ಹೋದರೆ ಸಮಾಜದಲ್ಲಿ ಈ ದುಷ್ಕೃತ್ಯಗಳನ್ನು ನಿರ್ಬಂಧ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಜೈಲ್ ಅಂದರೆ ಭಯ ಆಗಬೇಕು. ಜೈಲ್ ಅಂತ ಹೇಳಿದ್ರೆ ಇನ್ನು ನಾನು ಅಪರಾಧ ಮಾಡೋದಿಲ್ಲ ಅಂತೇಳಿ ಸಂಕಲ್ಪ ಮಾಡೋಂಗೆ ಆಗಬೇಕು. ಆದರೆ ಇವತ್ತು ಸೆರೆಮನೆಗಳು ಅರಮನೆಗಳಾಗಿದ್ದಾವೆ ಕೆಲವು ಕೈದಿಗಳ ಪಾಲಿಗೆ. ಹಣ ಕೊಟ್ಟರೆ ನಾನು ಎಂಥ ಸೌಲಭ್ಯಗಳನ್ನು ಕೂಡ ಅನುಭವಿಸ್ತೀನಿ ಅಲ್ಲಿ ಅನ್ನುವಂಥ ಇವತ್ತು ಭಾವನೆಗಳು ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಸರ್ಕಾರ ತಲೆ ತಗ್ಗಿಸ್ಬೇಕು, ನಾಚಿಕೆಯಿಂದ ಕ್ಷಮೆ ಕೇಳಬೇಕಾಗುತ್ತೆ ದೇಶ ರಾಜ್ಯದ ಜನರನ್ನು. ಹೀಗಾಗಿ ಇವತ್ತು ಅನೇಕ ಘಟನಾವಳಿಗಳು ಇವತ್ತು ನಡೀತಾ ಇದ್ದಾವೆ. ಅವರಿಗೆ ರಾಜ್ಯ ಆತಿಥ್ಯವನ್ನು ಕೊಟ್ಟಿದ್ದಕ್ಕೆ ಫೋಟೋಗಳು ವೈರಲ್ ಆಗಿದೆ, ವಿಡಿಯೋಗಳು ವೈರಲ್ ಆಗಿದೆ. ಕೈದಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂಥದ್ದು, ಪಾರ್ಟಿಗಳನ್ನು ಮಾಡುವಂಥದ್ದು, ಕುಣಿದಾಡುವಂಥದ್ದು, ಇವು ಮೀಡಿಯಾಗಳಿಗೆ ಸಿಗ್ತದೆ ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಸಿಕ್ಕೋದಿಲ್ಲ? ಹೋಮ್ ಮಿನಿಸ್ಟ್ರಿಗೆ ಯಾಕೆ ಮಾಹಿತಿ ಇರೋದಿಲ್ಲ? ಅಲ್ಲಿರುವಂಥ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಏನಾಗಿದೆ ಇದ್ರ ಬಗ್ಗೆ?
ಹೀಗಾಗಿ ವಿಚಿತ್ರ ಒಂದು ವಾತಾವರಣ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ. ಏನಾಗ್ತಾ ಇದೆ ಅಂತ, ಹೊರಗಿರೋಕ್ಕಿಂತ ಜೈಲೊಳಗಿರೋದೇ ಸುಖ ಅಂತೇಳಿ ಹೇಳಿ ಜನಕ್ಕೊಂದ್ಸರಿ ಅನಿಸ್ಬಿಟ್ರೆ ನಮ್ಮ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ಬೋದು? ಇವೆಲ್ಲವನ್ನೂ ಕೂಡ ತಕ್ಷಣ ಗಮನಿಸಬೇಕು, ಅಂಥವ್ರಿಗೆ ಶಿಕ್ಷೆ ಆಗಬೇಕು. ಮತ್ತು ವಿಚಿತ್ರ ಅಂದರೆ ಇತ್ತೀಚಿನ ವರ್ಷದಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಲ್ಲ ಜೈಲು ಸಿಬ್ಬಂದಿ. ಇದ್ದವ್ರನ್ನೇ ಇಲ್ಲಿ ಅವನಿಗೆ ಅವನು ತೆಗೆದು ಇಲ್ಲಿ ಹಾಕೋದು, ಇವನು ತೆಗೆದು ಅಲ್ಲಿ ಹಾಕೋದು. ಒಂದು 10 ಜನ ಸಸ್ಪೆಂಡ್ ಆದರೆ ಅಲ್ಲಿ ಕೆಲಸಕ್ಕೆ ಜನ ಇಲ್ಲ. ಆ ಒತ್ತಡದಲ್ಲಿ ಅವನ್ನೇ ರೀಇನ್ಸ್ಟೇಟ್ ಮಾಡಿ ಮತ್ತೆ ಡ್ಯೂಟಿ ಕರೆಯೋದು, ಹೀಗೆ ಇದಾಗ್ತಾ ಇದೆ. ಹಾಗಾಗಿ ಅಲ್ಲಿರುವಂಥ ಸಜಾಬಂದಿಗಳಿಗಿಂತ ಅಲ್ಲಿರುವಂಥ ನೌಕರರು ಮತ್ತು ಅಧಿಕಾರಿಗಳನ್ನೇ ನಿಜವಾಗ್ಲೂ ಆ ಸೆಲ್ಗಳಲ್ಲಿ ಇಡುವಂಥವರೇ ಅಲ್ಲಿದ್ದಾರೆ ಕೆಲವು ಅನೇಕರು. ನಾನು ಎಲ್ಲರೂ ಅಂತ ಹೇಳೋದಿಲ್ಲ, ಅನೇಕರಿದ್ದಾರೆ. ಇವರಿಗೆ ಶಿಕ್ಷೆ ಆಗದೆ ಹೋದರೆ ಕೊಡೋ ಸಂಬಳದಲ್ಲಿ ಇವರು ಬದುಕಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳಿ ಆ ಕೈದಿಗಳ ಕೈಗೆ ಏನೇನೋ ಸರಬರಾಜು ಮಾಡಿ ಇವರು ಬದುಕೋದಾದರೆ, ಅವ್ರ ಹಣದಲ್ಲಿ ಬದುಕೋದಾದರೆ ಖಂಡಿತವಾಗೂ ಜೈಲುಗಳನ್ನು ಬಾಗಿಲು ಹಾಕಿಸ್ಬೇಕಾಗ್ತದೆ. ಇಂಥ ಒಂದು ಪರಿಸ್ಥಿತಿ ಇವತ್ತಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಿದ್ದೋಗಿದೆ. ಗೃಹ ಇಲಾಖೆ ನಿಷ್ಕ್ರಿಯ ಆದಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಜನರ ಬದುಕಿನ ಮೇಲೆ ಇದು ಬಹಳ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಜನ ಶಾಂತವಾಗಿ ಬದುಕಬೇಕು, ಸುಖವಾಗಿ ಬದುಕಬೇಕು, ಒಂದು ಮುಕ್ತವಾದಂಥ ವಾತಾವರಣ ಇರಬೇಕು ಅಂತ ಹೇಳಾದರೆ ಇವೆಲ್ಲವನ್ನ ನಿರ್ಬಂಧ ಮಾಡಬೇಕಾಗ್ತದೆ. ಜೈಲುಗಳಲ್ಲಿ ಸುಧಾರಣೆಗೆ ಅನೇಕ ವ್ಯವಸ್ಥೆಗಳನ್ನು ನಮ್ಮ ಸರ್ಕಾರ ಇದ್ದಾಗ ಮಾಡಿತ್ತು. ಅಲ್ಲಿರುವಂಥ ಮೆಷಿನರಿಗಳನ್ನೆಲ್ಲ ಬದಲಾಯಿಸಿ ಅಲ್ಲಿ ಉತ್ಪಾದನೆ ಜಾಸ್ತಿ ಮಾಡೋ ಹಾಗೆ, ಅಲ್ಲಿರುವ ಕೈದಿಗಳ ಕೈಗೆ ಸದಾಕಾಲ ಕೆಲಸ ಕೊಟ್ಟರೆ ಮತ್ತು ಅವ್ರ ದುಡಿಮೆ ಜಾಸ್ತಿ ಆದರೆ ಅಲ್ಲಿ ಒಳಗಿದ್ದವ್ರ ದುಡಿಮೆಯೂ ಜಾಸ್ತಿ ಆಗಬೇಕು. ಅವನು ಹೊರಗೆ ಬರುವಾಗ ಅವನೊಬ್ಬ ಅಪರಾಧಿ ಕೃತ್ಯದಲ್ಲಿ ಭಾಗವಹಿಸಿದ್ದೇನೆ, ನನ್ನ ಒಂದು ಮರ್ಯಾದಸ್ಥ ಜೀವನ, ಗೌರವಸ್ಥ ಜೀವನ ಮಾಡ್ತೀನಿ ಅನ್ನುವಂಥ ಭಾವನೆಯಿಂದ ಹೊರಗೆ ಬರಬೇಕು. ಅವರ ಸ್ಯಾಲ್ರಿ ಕೂಡ ಜಾಸ್ತಿ ಮಾಡಿದ್ವಿ. ಅನೇಕ ಸಾರಿ ನನ್ನ ಮೇಲೆ ಕಾಮೆಂಟ್ಸ್ ಬಂತು, ಹೊರಗಿದ್ದವರಿಗಿಂತ ಅವ್ರ ಕೈಗೆ ಸಂಬಳ ಜಾಸ್ತಿ ಕೊಡ್ತಾರೆ ಅಂತ. ಎಲ್ಲರ ಕೈಗೂ ಇಲ್ಲ. ಯಾರು ನೇಯ್ಗೆಯವರಿದ್ದಾರೆ, ಯಾರು ಹೊಲಿಗೆಯವರಿದ್ದಾರೆ, ಯಾರು ಬೇರೆ ಬೇರೆ ಈ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಹೊರಗಡೆ ಅವ್ರ ಕೈಗೆ ಸಾವಿರಾರು ರೂಪಾಯಿ ಸಂಬಳ ಸಿಗ್ಬೋದು, ಅಲ್ಲಿ ಒಂದು 500 ರೂಪಾಯಿ ಆದರೂ ಮಿನಿಮಮ್ ವೇಜಸ್ ಸಿಕ್ಕಲಿ ಅಂತೇಳಿ ಹೇಳಿ ನಾವು ಒತ್ತು ಮಾಡಿದ್ವಿ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಅವ್ರು ಒಳ್ಳೆಯವರಾಗಲಿ, ಹಳೆಯ ಅವರ ಬದುಕನ್ನು ಮರೆತು ಹೊಸ ಬದುಕನ್ನು ಕಟ್ಕೊಂಡ್ಲಿ ಅಂತ. ಆದರೆ ಈ ಸರ್ಕಾರ ಇವತ್ತು ಜೈಲುಗಳ ಬಗ್ಗೆ, ಅದರ ಆಡಳಿತದ ಬಗ್ಗೆ ಗಮನವನ್ನೇ ಹರಿಸ್ದಾನೆ. ಅಲ್ಲಿರುವಂಥ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಕೆಲಸ ಮಾಡುವಂಥ ನಡವಳಿಕೆಯಿಂದಾಗಿ ಇಂಥ ಕೃತ್ಯಗಳು ನಡೀತಾ ಇದ್ದಾವೆ. ನಾನು ಅದನ್ನು ಖಂಡಿಸ್ತೇನೆ. ತಕ್ಷಣ ಗೃಹ ಇಲಾಖೆಯ ಸಚಿವರು ಗಮನ ಕೊಟ್ಟು ಸರಿಯಾದ ರೀತಿ ಎನ್ಕ್ವೈರಿ ಇದ್ರ ಬಗ್ಗೆ ಆಗಿ ಇನ್ನು ಮುಂದೆ ಈ ಕೃತ್ಯಗಳು ನಡೀತಿದ್ದ ಹಾಗೆ ಏನೇನು ಜೈಲಲ್ಲಿ ಸುಧಾರಣೆಗಳನ್ನು ತರ್ಬೋದು. ಇವತ್ತು ಟೆಕ್ನಿಕಲಿ ಅನೇಕ ವಿಷಯಗಳು ಬಂದಿದ್ದಾವೆ. ಫೋನ್ ಉಪಯೋಗಿಸ್ದಿದ್ದು, ಬಳಕೆ ಮಾಡದಿದ್ದ ಹಾಗೆ ಮಾಡುವಂಥದ್ದು ಇದೆ. CCTVಗಳನ್ನು ಹಾಕಿದ್ದೇವೆ, ಅದ್ರ ಫುಟೇಜನ್ನು ನೋಡೋಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ. ಅಧಿಕಾರಿಗಳು ಒಳಗಡೆ ಹೋಗ್ತಾರೆ, CCTVನೂ ಇಲ್ಲ, ಅಲ್ಲಿ TV ಇಲ್ಲ, ಮಾಯ ಆಗ್ತದೆ. ಅವ್ರ ಬ್ಯಾರಕ್ಗಳಲ್ಲಿ.